ಹೆಂಡತಿ ಮ್ಯಾಗ ಒಂದ ಕವಿಗಳು ಹಿಂಗ ಬರ್ದಿಲ್ಲ ಮಾಳವಣ್ಣ.
ಅದು ಹೆಂಗಂತ ಕೇಳಿ ಸರ.
ಹೆಂಗ?
ಒಂದ್ ಎಂಟನೇ ಹೆಂಡತಿನ ಬಿಟ್ಟು ಎರಡನೇ ಹೆಂಡತಿನ ಆಗಿನ ಕೈ ನಿಮ್ಮ ಮ್ಯಾಳ್ಯಾಗ ಇವತ್ತ ಫಸ್ಟ್ ಹಾಡಿದು ನಾ.
ಹಿಂಗತಿ. ಅದಕ್ಕ ಹೆಂಡತಿ ಮ್ಯಾಗ ಒಂದು ಜಾನಪದ ಕವಿಗಳು ಬರ್ದಾರ.
ಹೆಂಗ್ ಬರ್ದಾರಿಪ್ಪ?
ನಿನಗ ಹಾಡ್ಲಿಕ್ಕೆ ಬರುವಲ್ಲ ಅದು.
ನಾನು ದಣಿಯಲ್ಲಪ್ಪ ಮೇಡಿಕೆಗೆ ಅವ್ರಿಗೆ ಹಟ್ಲ ಕಾಲ.
ಹಿಂಗತಿ. ಅದಕ್ಕ ಹೆಂಡತಿ ಮ್ಯಾಗು ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ಎರಡು ನಾವ ಹಾಡುದಾದ್ರ ಇಲ್ಲಿ ಏನಾಯ್ತು?
ಹೆಂಗ್ರಿಪ್ಪ? ಏನಾಯ್ತ್ರಿಪ್ಪ?
ಹೆಂಡತಿ ಮ್ಯಾಗ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಲ ಮತ್ತೆ ಬರುತ್ತಾಳೇನೋ?
ಹೆಂಗ್ ಬರ್ದಾರಿಪ್ಪ?
ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಲ ಮತ್ತೆ ಸಿಗುತ್ತಾಳೇನೋ? ಮಾಡ್ಕೊಂಡ ಹೆಂಡತಿನ ಮರಿಬೇಕಂದ್ರ ಹೆಂಗ ಮರಿದುಲಂದೋ ಯಪ್ಪ ಮರಿದುಲಂದೋ. ಅವನೋಡಲ್ಲಿ ಕಾಕ ಅಳತ್ತಾನೋ ಹೆಂಡತಿನ ಮ್ಯಾಗ.
ಅಲ್ಲಿ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಬಾಳೇನು ಮಾತಾಡ್ಲಾರ್ದೇನೆ ಈಗ ಯಥಾ ಪ್ರಕಾರ ಸತ್ಯ ಸುಂದರ ಚಾಲ ಹಾಡುದೈತಿ ಕಕ್ಕ. ಮಾತಾಡಂದ್ರ ಮಾತಾಡುದು, ಬ್ಯಾಡ ಅಂದ್ರ ಇಲ್ಲ. ಬರೇ ಹಾಡುದಂದ್ರ ಹಾಡುದು. ನಮ್ ಪಗಾರ ಅಂತೂ ಸಾರ್ ಕೂತೈತಿ, ಈಗ ಅಂಜಿಕಿಲ್ಲ. ಚಿಂತನೆ ಮಾಡಂಗಿಲ್ಲ. ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ.
ದಯವಿಟ್ಟು ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಹೊನವಾಡ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಕಾತ್ರಾಳ್ ಭಕ್ತಾದಿಗಳಾಗಿರ್ತಕ್ಕಂಥವ್ರು ಇವತ್ತ ತರ್ವಿಲ್ಲ ಹರ್ನಾಳ ಲಕ್ಕಮ್ಮ ಬರ್ಮಾಡಿಕೊಂಡಪ್ಪ ಅಂದ್ರ, ಅವ ದೇವಿ ಮುಂದೆ ಎರಡು ಕಲಾ ಸಂಘಗಳು ಹಚ್ಚಾರಪ್ಪ ಅಂದ್ರ, ಇವತ್ ಎರಡು ಕಲಾ ಸಂಘ ನಾವ್ ಚಂದಾಗಿ ನಡ್ದಪ್ಪ ಅಂದ್ರ ನಾವ್ ಊರ್ಕೊತಿ ಎಲ್ಲಿ ಹೇಳ್ತೀವಿ, ಹೊನವಾಡದಾಗ ಕಾರ್ಯಕ್ರಮ ಹಚ್ಚಿರಿ ಚಂದ ಆಗ್ಯಾವಪ್ಪ ಅಂತ ಹೇಳ್ತೀವಿ.
ಯಾಕ್ರಿಪ್ಪ? ಏನ್ ಮಾಡ್ಯಾರಿ? ಹರ್ನಾಳ ಲಕ್ಕಮ್ಮ. ಹೌದು. ಹೌದು. ಹೌದು.
ಹೊನವಾಡದವ್ರು ಒಂದ್ ಅಸಹ್ಯ ಮಾಡ್ರಪ್ಪ ಅಂದ್ರ ಹೊನವಾಡ ಊರಾಗ ಇನ್ನೊಮ್ಮೆ ಹಾಡಿಗೆ ಹೋಗ್ಬಾರ್ದು ನಾವ್ ಅಂತೀವಿ. ದಯಮಾಡಿ ಅಕ್ಕ ತಂಗಿಯರಿಗೆ ಅಲ್ಲಿ ಅಣ್ಣ ತಮ್ಮರು ನಮ್ಮ ತಾಯಿ ತಂದೆ ಸ್ವಲ್ಪ ಇದು ಆಗಿರ್ತಂತ ಕೈ ಜೋಡಿಸಿ ಹೇಳ್ತೀನಿ, ಯಾರು ಒಂದು ಅಪಶಬ್ದ ಏನೋ ಮಾತಾಡ್ಬೇಡ್ರಿ. ಅವ್ರು ಏನ್ ಆಡ್ತಾರ ಹಾಡ್ಲಿ, ಏನ್ ಮಾತಾಡ್ತಾರ ಮಾಡ್ಲಿ, ಎಲ್ಲೇರಿ ಅವ್ರ ದೋಷ ಕಾಣ್ತಂಪ ನೀವು ನಿಂತು ಕೇಳ್ರಿ.
ಹೌದು, ಹೌದು.
ದಯಮಾಡಿ ಹೇಳ್ತೇನ್ರಿಪ್ಪ.
ಹೌದು, ಹೌದು.
ನಮ್ಮ ಊರ್ ಹೆಸರು ಬರ್ಬೇಕಂದ್ರ ದಂಡಿತನ ಹೋಗ್ಬೇಕಂದ್ರ ನಾವು ಅನ್ನ ದಾಸೋಹ ಹಾಕಿದ ದಂಡಿಗೆ ಹತ್ತುದಲ್ರಿ ಇದ.
ಹೌದು.
ನಮ್ಮ ಹಾಡಿಕೆ ಹಚ್ಚಿದ ಇವತ್ತು ಕಲಾ ಅಂದ್ರ ಜಿಲ್ಲಾ ಬಿಜಾಪುರ ಸಿಂದಗಿ ತಾಲೂಕು ಎಲ್ಲಿ ಬೇಕಾದಿಲ್ಲ ಆದ್ರು ಹೊನವಾಡ ಗ್ರಾಮದಲ್ಲಿ ಒಟ್ಟ ನಾಲ್ಕ ಮಂದಿ ಹೆಣ್ಮಕ್ಳು ಇರ್ಲಿ, ಎಂಟ ಮಂದಿ ಹೆಣ್ಮಕ್ಳು ಹಾಡಿಕೆ ಕೇಳಕ್ ವಾಜಿಪ್ಪ, ಆಯರಕಲ ವಾಜಿ ಅಂತ ನಮ್ಮ ಊರ್ ವಜ್ರಿ ಕೈಕೊಳ್ಳೋರಿದ್ರೆ ಒಂದ್ರಿ ಬೇಕಾದ್ರೆ ನೀವು ಇದ್ರ ಮಾಡೋದ್ರ ನೀವು ಅದ್ರ ಒಂದು.
ಶಬಾಷ್. ಇದು ಒಂದು ಮಾತು ನೆನಪಿಗೆ ಬರ್ತೈತಿ ಮಾಳವಣ್ಣ ನನಗೆ. ಏನ್ ಹೇಳಿದ್ ನೋಡಿ ಈಗ.
ಹೇಳ್ರಿ ಸರ.
ಬಹಳ ಒಳ್ಳೆಯ ಮಾತ.
ಹೌದ್ರಿಪ್ಪ.
ಬಹಳ ಒಳ್ಳೆಯ ಮಾತು. ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ಊರ ಹೊನವಾಡ ಊರು ಮರ್ಯಾದೆಗೋಸ್ಕರವಾಗಿ ನಾವು ಕಾಯ್ಬೇಕಾದ್ರ ಸಭಾದವರು ಶಾಂತತೆ ಕಾಪಾಡ್ಬೇಕಂತ ಏನ್ ಹೇಳಿದ್ ನೋಡು, ಇದು ಬಹಳ ಒಳ್ಳೆಯದು ಮಾತ.
ಹೌದ್ರಿ.
ಈ ಸಭಾ ಪಂಡಿತರಿಗೆ ಮತ್ತೊಮ್ಮೆ ಮುಗದೊಮ್ಮೆ ನಾನು ಮತ್ತೊಮ್ಮೆ ಹರ್ನಾಳ ಸಂಘದಿಂದ ವಂದನೆಗಳನ್ನ ಹೇಳುತ್ತಾ.
ಹೌದ್ ಹೌದ್. ಯಾಕಪ್ಪ ಅಂತ ಕೇಳಿ, ಬಡಪುರ 35ನೇ ವರ್ಷದಿಂದ ಹರಕೆ ಹೊತ್ತಿದ ಹಬ್ಬ ಇವತ್ತು 36ನೇ ವರ್ಷಕ್ಕೆ ಹಾಕ್ಯ ನಾವು.
ಹೌದು.
ರಂಗಪ್ಪ ಮಾಮ ಕಾತ್ರಾಳ್ರಿ.
ಹಿಂಗ ಮಾಳುವಣ್ಣ, ಟಕ್ಕಳಿಗೆ ಕಾರ್ಯಕ್ರಮ ಗೋಟೆದ ಮ್ಯಾಳ ಮತ್ತು ಒಂದು ಪಾಂಡಿಜೇರಿ ಮ್ಯಾಳ ಇತ್ತು.
ಹೌದ್ರಿ. ಹೌದ್ ಹೌದ್.
ಆ ಟಕ್ಕಳಿಕೆ ಊರು ಇವತ್ತು ನೆನಪು ತೆಗಿಬೇಕಾಗೈತಿ ಪುಣ್ಯ.
ಹೌದ್ರಿ, ಆ ಪುಣ್ಯದಂತ ಊರ್ ಐತೆ ಅಂತ ನೆನಪು ತೆಗಿಬೇಕು. ನಾವು ಇಲ್ಲಿ ಪುಣ್ಯದ ಮತ್ತೊಂದು ಊರ.
ಯಾಕ ನೀ ಮಾತಾಡಿ ಅಂದ ಮಾತಿಗೆ ಈ ಟಕ್ಕಳಿಕೆ ಊರು ನೆನಪು ತೆಗಿಬೇಕಾಗೈತಿ.
ಹೌದ್ ಹೌದ್, ತೆಗಿಬೇಕ್ರಿ.
ಅಂತ ಪುಣ್ಯವಂತರ ಊರು ಈ ಸಭಾದಾಗ ಕೈ ಎತ್ತಿ ಹೇಳ್ತೀನಿ, ಎಲ್ಲಿ ಯಾವ ತಾಲೂಕದಾಗ ಇಲ್ಲ ಅಂತ ಸಭಾದಾಗ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮ.
ಹಾಗೆ ಟಕ್ಕಳಿಕೆ ಇವ್ರು 1 ನಂಬರ್ ಅಲ್ಲಿ 1 ನಂಬರ್ 1 ನಂಬರ್ ಕೈಗೊಳ್ಬೇಕಾದ್ರೆ ಇವೆಲ್ಲರೂ ನೀವು ಕೈ ಎತ್ತಬೇಕ್ರಿ. ಗೊತ್ತಾರಲ್ಲ ಹೆಣ್ಮಕ್ಳು ಗಂಡ ಮಕ್ಳು.
ಇದೇ ಇದೇ ಇನ್ನು ಹೋದ ತಿಂಗಳು 16ನೇ ತಾರೀಕಿಗೆ ಕಾರ್ಯಕ್ರಮ ಅಲ್ಲಿ ಆ ಊರು ನೆನೆಸ್ಬೇಕ.
ಹೌದ್ರಿ.
ಹಂಗ ನೀವು ನಾ ಹೆಂಗ ಟಕ್ಳಿಕೆ ಊರು ನೆನೆಸ್ತೀನಿ ಸಭಾದಾಗ, ಹಂಗ ಹೊನವಾಡ ಊರು ಮತ್ತೆ ಎಲ್ಲಿ ಸಭಾದಾಗ ಹೋದ್ರು ನೆನಸುವಾಗ ಉಳಿಸ್ಬರತ್ತೆ ಮಾಳುವನ ಹೇಳತ್ತನ. ಆ ಮಾಳುವನಾಗ ಮತ್ತು ದೈವಕ್ಕೆ ವಿನಂತಿ ಮಾಡಿ ಬಾಳೆನು ಮಾತಾಡಲಾರ್ದನೆ ಈಗ ಸರಜೋಡಿ ಕಲಾವಂತರಿಗೆ ಆ ಕ್ಯಾಲಿಯನ್ನ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕೈತಿ.
ಹೌದ್ರಿ.
ಸಭಾದವ್ರ ಶಾಂತತೆ ಕಾಪಾಡಬೇಕಂತ ಹೇಳಿ ನಮ್ಮ ವಿನಂತಿ.
ವಿನಂತಿ.
ಅಂತ ಸತುಳ ಶರಣೋ ನನ್ನ ಮಾಳಿಗರಾಯ ಮಹಿಮ ಪುರುಷ ಇವನು. ಎಂತ ಸತುಳ ಶರಣೋ ನನ್ನ ಮಾಳಿಗರಾಯ ಮಹಿಮ ಪುರುಷ ಇವನು.
ಎಂತ ಸತುಳ ಶರಣೋ ನನ್ನ ಮಾಳಿಂಗರಾಯ.
ಏಯ್.